ನಮಸ್ತೆ. ಇದು 33 ಅಡಿ ನಕ್ಷೆ ರೋಡು, ಗ್ರಾಮ ನಕ್ಷೆಯಲ್ಲಿರುವಂಥ ರೋಡು. ಮಳವಳ್ಳಿ ಕೊಳ್ಳೇಗಾಲ ನ್ಯಾಷನಲ್ ಹೈವೇಯಿಂದ 1 ಕಿಲೋಮೀಟ್ರ್ ಒಳಕ್ಕೆ. ಈ ನಕ್ಷೆ ರೋಡ್ಗೆ ಹೊಂದಾಣಿಕೆ ಆದಂಗೆ 1 ಎಕರೆ 30ಗುಂಟೆ ಜಾಗ ಫೆನ್ಸ್ ಹಾಕಿದೆ. 1 ಎಕರೆ 30ಗುಂಟೆ, ಒಂದೇ ಪ್ಲಾಟು, ನಾಲ್ಕು ಮೂಲ ಚೌಕಟ್ಟಾಗಿದೆ, ಬಾಕ್ಸ್ ಟೈಪ್ ಇದೆ ಜಾಗ. ಕೆಂಪು ರೆಡ್ ಸಾಯಿಲು ಭೂಮಿ, ರೆಡ್ ಸಾಯಿಲು ಜಾಗ ತುಂಬ ಚೆನ್ನಾಗಿದೆ. ಕ್ಲಿಯರ್ ಡಾಕ್ಯುಮೆಂಟ್ಸು, ಬೌಂಡ್ರಿ ಎಲ್ಲ ಫಿಕ್ಸ್ ಆಗಿದೆ. ಫಿಕ್ಸ್ ಆಗಿ ಹದ್ಬಸ್ತಾಗಿ ಫೆನ್ಸ್ ಹಾಕಿದ್ದಾರೆ. ಹೈವೇಯಿಂದ 1 ಕಿಲೋಮೀಟ್ರ್ ಮಣ್ಣು ರೋಡು. ಮಳವಳ್ಳಿ ಟೌನ್ನಿಂದ ಜಾಗಕ್ಕೆ 5 ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ 100 ಕಿಲೋಮೀಟ್ರ್ ಜಾಗಕ್ಕೆ. ಜಾಗ ಮಾತ್ರ ತುಂಬ ಚೆನ್ನಾಗಿದೆ. ಕ್ಲಿಯರ್ ಡಾಕ್ಯುಮೆಂಟ್ಸು, ಡೈರೆಕ್ಟ್ ರಿಜಿಸ್ಟ್ರಿಗಿದೆ ಪೇಪರು. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ CK property ಸಂಪರ್ಕಿಸಿ. ನಮಸ್ತೆ.